ತಾನೆ ಭರತ, ನಾನು ಸತ್ಯಾಗ್ರಹಕ್ಕೆ ಕೊಡ್ತೇನೆ, ನೀನು ಮರಳಿ ಬರುವ ತನಕವೂ ನಾನು ಅಯೋಧ್ಯೆಯನ್ನು ಪ್ರವೇಶಿಸುವುದಿಲ್ಲ, ನಿನ್ನ ಜೊತೆಗೆ ಕಾಡಿನಲ್ಲೇ ಹದಿನಾಲ್ಕು ವರ್ಷ ಇದ್ದು ಬಿಡ್ತೇನೆ ಅಂತ. ಆ ಹೊತ್ತಿಗೆ ರಾಮಚಂದ್ರ ಅದನ್ನೂ ತಪ್ಪು, ಕ್ಷತ್ರಿಯರಾದವರು ಧರಣಿ ಹೂಡುವಂಥದ್ದಲ್ಲ, ನೀನೇ ಉದಾಹರಣೆ ಕೊಟ್ಟಂತೆ ಒಬ್ಬ ಋತ್ವಿಜ ತನ್ನ ಅಸಹಾಯಕತೆಯನ್ನು ತೀರಿಸಿಕೊಳ್ಳಿಕ್ಕೆ ಆ ರೀತಿ ಮಾಡಬಹುದಷ್ಟೇ ಬಿಟ್ಟರೆ ನೀನು ಮಾಡುವುದು ತಪ್ಪು, ಮಂದಾಕಿನಿಲಿ ಹೋಗಿ ಮಿಂದು ಬಾ ಅಂತ ಹೇಳಿ ಕಳುಹಿಸಿಕೊಟ್ಟ. ಜನರೂ ಸುಮ್ಮನಾದರು. ಅಷ್ಟೊತ್ತಿಗೆ ಮತ್ತು ಕೈ ಮುಗಿದು ನನ್ನಿಂದಾಗದು ಈ ರಾಜ್ಯಾಧಿಕಾರ ಅಂದಾಗ ದೇವತೆಗಳು, ಋಷಿಗಳು, ಸಿದ್ಧರು ಅಲ್ಲಿ ಅಡಗಿ ಮರೆಯಾಗಿದ್ದವರು ಕಂಡು ರಾಮಚಂದ್ರನ ಮಾತನ್ನು ನಡೆಸಿಕೊಡು, ರಾಮಚಂದ್ರ ಕಾಡಿನಲ್ಲಿದ್ದರೆ ಎಲ್ಲರಿಗೂ ಕ್ಷೇಮ ಆಗುತ್ತೆ, ಲೋಕಕ್ಕೆ ಕ್ಷೇಮ ಆಗುತ್ತೆ, ನಿಮ್ಮಿಬ್ಬರ ನಡುವಿನ ಈ ಸಂಬಂಧ ನೋಡಿ ನನಗೆ ತುಂಬ ಸಂತೋಷ ಆಯಿತು, ಸಂಪತ್ತು ಬೇಕು ಅನ್ನೋದಕ್ಕೆ ಎಲ್ಲ ಕಡೆ ಹೋರಾಟ ನಡೆದರೆ ಇಲ್ಲಿ ಬೇಡ ಅನ್ನೋದಕ್ಕೋಸ್ಕರ ನೀವು ಆಡ್ತಾ ಇರುವ ಮಾತು, ನಿಮ್ಮ ನಡತೆ, ನಿಮ್ಮ ನುಡಿ, ಇದೆಲ್ಲವೂ ಕೂಡ ಮನಸ್ಸಿಗೆ ಹಿತ ತರುವಂಥದ್ದು. ಆದರೆ ತುಂಬ ಉದ್ದೇಶಗಳಿಂದ ರಾಮಚಂದ್ರನ ಕಾಡು ರಾ ಕಾಡು ವಾಸ, ವನವಾಸ ಅನ್ನೋದು ಅತ್ಯಂತ ಅಗತ್ಯವಾದದ್ದು. ಹಾಗಾಗಿ ನೀನು ಇದನ್ನು ತಡಿಬೇಡ. ಈ ನಿನ್ನ ತಂದೆ ಮಾತು ನಡೆಸಿಕೊಟ್ಟ ಅನ್ನುವ ಕಾರಣಕ್ಕಾಗಿಯೇ ಈಗ ಸ್ವರ್ಗದಲ್ಲಿ ಬೀಡು ಬಿಟ್ಟಿದ್ದಾನೆ. ಅಕಸ್ಮಾತ್ ಈಗ ನೀನು ಅವನನ್ನು ಒತ್ತಾಯ ಮಾಡಿದರೆ ಸ್ವರ್ಗದಿಂದ ಚ್ಯುತನಾಗ್ತಾನೆ, ಅದಕ್ಕೋಸ್ಕರ ನೀನು ಈ ಕೆಲಸಕ್ಕೆ ಅಣ್ಣನಿಗೆ ಭಂಗ ತರಬೇಡ ಅಂತ ಹೀಗೆ ಎಲ್ಲರೂ ಹೇಳಿದಾಗ ಭರತ, ಆದರೆ ನಾನು ಯಾವ ರೀತಿಯಿಂದ ಆ ಅಧಿಕಾರವನ್ನು ಮುಂದಡಿಸಿಯೇನು ಅಂತ ಅಣ್ಣನ ಕಾಲಿಗೆ ಅಡ್ಡಬಿದ್ದು ಬಹಳ ವಿಧವಾಗಿ ನಾನು ರಾಮನಾಗಲಾರೆ ಅನ್ನುವ ಎಚ್ಚರ ನನಗಿದೆ, ಅದಕ್ಕೋಸ್ಕರ ನಾನು ಈ ಇಷ್ಟು ಮಾತುಗಳನ್ನು ಆಡ್ತಾ ಇದ್ದೇನೆ ಅಂತ ಹೇಳಿ, ಹಾಗಾದರೆ ಒಂದು ಮಾತು ನಡೆಸಿಕೊಡಬೇಕು ಅಂತ ಪೌರಟ ಪಾದಪೀಠವನ್ನು, ಬಂಗಾರದ ಪಾದುಕೆಯನ್ನಿತ್ತು, ಇದನ್ನು ತುಳಿದುಕೊಡು, ನಿನ್ನ ಪಾದ ಧೂಳೇ ಇಡೀ ರಾಜ್ಯವನ್ನು ಆಳುತ್ತೆ ಅನ್ನುವ ಭರವಸೆಯಲ್ಲಿ ಈ ಭರತ ಆಳುವುದಿಲ್ಲ, ರಾಮನೇ ಆಳ್ತಾನೆ, ರಾಮನ ಪಾದುಕೆ ಆಳುತ್ತೆ, ರಾಮನ ಪಾದದ ಧೂಳು ಕೂಡ ಈ ದೇಶವನ್ನು ಆಳಬಹುದು. ರಾಮನ ನಾಮವು ಜೈ ಶ್ರೀರಾಮ ಅಂದ ತಕ್ಷಣ ನಿಗಿ ನಿಗಿ ಕೆಂಡ ಕುದಿಯತ್ತೆ ಅಂದರೆ ಅದು ನಾಮಕ್ಕಿರುವ ಬಲ. ಧೂಳು ಕೂಡ ಈ ದೇಶವನ್ನು ಆಳುತ್ತೆ, ಯಾವಾಗ ಅದು ಹೃದಯದಲ್ಲಿತ್ತೋ ಆವಾಗ ದೇಶವನ್ನು ಆಳುತ್ತೆ. ನಾವದರ ಬೆಲೆ ಗೊತ್ತಿಲ್ಲದೆ ಪಕ್ಕಕ್ಕೆ ಎಸೆದಿದ್ದೇವೆ ಅನ್ನುವ ಕಾರಣಕ್ಕೆ ನಾವು ಆ ಚಿಂತನೆಯನ್ನು ಇವತ್ತು ಸ್ವಲ್ಪ ಕಳ್ಕೊಂಡಿದ್ದೇವೆ. ಆದರೆ ಅದು ಮತ್ತೆ ಹೃದಯದಲ್ಲಿ ನೆಲೆಸ್ತಾ ಇದೆ ಅನ್ನುವ ಹಾಗೆ ಮತ್ತೆ ರಾಮಚಂದ್ರ ನೆಲೆಗೊಳ್ತಾ ಇದ್ದಾನೆ. ಅದು ನೆಲೆಗೊಂಡ್ರೆ ಮತ್ತೆ ರಾಜ್ಯಕ್ಕೊಂದು ರಾಮನ ಕಳೆ ಬಂದೇ ಬರುತ್ತೆ ಅನ್ನುವ ವಿಶ್ವಾಸ ಎಲ್ಲ ಸದ್ಭಕ್ತರಿಗಿದ್ದೇ ಇದೆ. ಅದು ಭರತನ ಮನಸ್ಥಿತಿ. ಭರತನ ಮನಸ್ಥಿತಿ ರಾಮನೇ ಆಳಿದಂತೆ.